ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ದಶರಥ ರಾಯನು ಮೃತಪಟ್ಟ ನಂತರ ಆತನ ಪತ್ನಿಯರು ಪಟ್ಟ ದುಃಖವನ್ನು ವಿವರಿಸುವ ಅರವತ್ತ ಐದನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಆ ರಾತ್ರಿಯು ಕಳೆಯಲು, ಅಂದರೆ ದಶರಥರಾಯನು ಮೃತನಾದ ಆ ರಾತ್ರಿಯು ಕಳೆಯಲು, ಪ್ರಾತಃ ಕಾಲದಲ್ಲಿ ಮಂಗಳ ಪಾಠಕರು, ಸ್ತೋತ್ರ ಪಾಠಕರು, ಗಾಯಕರು ಮೊದಲಾದವರು ತಂಡ ತಂಡವಾಗಿ ತಮ್ಮ ತಮ್ಮ ಸ್ಥಳಗಳಲ್ಲಿ ನಿಂತು ಸರ್ವಾಭರಣ ಭೂಷಿತರಾಗಿ ದಶರಥರಾಯನನ್ನು ಸ್ತೋತ್ರ ಮಾಡತೊಡಗಿದರು. ಆ ಧ್ವನಿಯು ಉಪ್ಪರಿಗೆಯ ಅಂತರಗಳನ್ನು ಪ್ರಾಕಾರಗಳನ್ನು ಪ್ರವೇಶಿಸಿ ಪ್ರತಿ ಶಬ್ದವನ್ನು ಹುಟ್ಟಿಸಿ ಒಂದಕ್ಕೆ ಹತ್ತು ಮಡಿಯಾಗಿ ಪ್ರತಿಧ್ವನಿಸುತ್ತಿತ್ತು. ಆ ಶಬ್ದದಿಂದ ಎಬ್ಬಿಸಲ್ಪಟ್ಟ ಗಿಳಿ, ಪಾರಿವಾಳ, ನವಿಲು, ಕೊಳರ್ವಕ್ಕಿ, ಹಂಸ, ಕೋಗಿಲೆ ಮೊದಲಾದ ಪಕ್ಷಿಗಳು ಕಿವಿಗಿಂಪಾಗಿ ಸ್ವರಗೈಯುತ್ತಿದ್ದವು. ವೈಣಿಕರು ವೀಣಾನಾದವನ್ನು ಮಾಡುತ್ತಿದ್ದರು. ಬ್ರಹ್ಮವೇತ್ರಗಳಾದ ಬ್ರಾಹ್ಮಣರು ಆಶೀರ್ವಾದಗಳನ್ನು ಮಾಡುತ್ತಿದ್ದರು. ನಾನಾ ಪ್ರಕಾರವಾದ ಆ ಧ್ವನಿಗಳಿಂದ ದಶರಥರಾಯನ ಅರಮನೆಯು ರಮಣೀಯವಾಗಿತ್ತು. ವೃದ್ಧೆಯರಾದ ಪತಿವ್ರತ ಸ್ತ್ರೀಯರು ಅರಳು ಪುಷ್ಪ ಮಾಲಿಕೆಗಳನ್ನು ತೆಗೆದುಕೊಂಡು ಅಕ್ಷತೆ ಸುಗಂಧ ದ್ರವ್ಯಗಳಿಂದ ಸೇಸೆಯಿಕ್ಕಬೇಕೆಂದು ಬರುತ್ತಿದ್ದರು. ಕೆಲವರು ದಿವ್ಯ ಚಂದನಾದಿಗಳನ್ನು ಪವಿತ್ರವಾದ ಸುವರ್ಣ ಕಲಶಗಳಲ್ಲಿ ತಂದರು. ಹೀಗೆ ಅರಮನೆಯು ಅಲಂಕರಿಸಲ್ಪಟ್ಟು ಸರ್ವಲಕ್ಷಣಯುಕ್ತವಾಗಿ ಲಕ್ಷ್ಮೀ ನಿವಾಸಕ್ಕೆ ಆಸ್ಪದವಾಗಿತ್ತು. ಸೂರ್ಯೋದಯವಾಗುವವರೆಗೆ ಅತಿ ಸಂತೋಷದಿಂದಿದ್ದ ಆ ಜನ ಸಮೂಹಕ್ಕೆ ದಶರಥರಾಯನು ಓಲಗಕ್ಕೆ ಬರದಿರಲು ಮನಸ್ಸಿನಲ್ಲಿ ಶಂಕೆಯು ಹುಟ್ಟಿತು. ಆಗ ಆತನ ಓಲಗದ ಸ್ತ್ರೀಯರು ಶಯ್ಯಾಗ್ರಹದ ಬಾಗಿಲಿಗೆ ಹೋಗಿ ಕಾಲೋಚಿತವನ್ನರಿತು ಆತನು ಏಳುವ ಹಾಗೆ ವಿನಯೋಕ್ತಿಗಳಿಂದ ಮೆಲ್ಲಗೆ ಎಬ್ಬಿಸಲು ಯತ್ನಿಸಿದರು. ಆತನು ಏಳದಿರಲು ನಿದ್ರಾ ಲಕ್ಷಣವನ್ನು ಬಲ್ಲವರು ಮೆಲ್ಲಗೆ ನಾಸಿಕವನ್ನು ಮುಟ್ಟಿ ನೋಡಿ ಉಸಿರಾಡದಿರಲು ಮನಸ್ಸಿನಲ್ಲಿ ಶಂಕೆಪಟ್ಟು ನದಿ ಪ್ರವಾಹ ವೇಗದಿಂದ ಚಲಿಸುವ ತೃಣಗಳಂತೆ ನಡುಗಲಾರಂಭಿಸಿದರು. ಕೌಸಲ್ಯಾದೇವಿಯು ಸುಮಿತ್ರಾದೇವಿಯು ಪುತ್ರಶೋಕದಿಂದ ಅತ್ತು ಅತ್ತು ಸಾಕಾಗಿ ಮಲಗಿ ನಿದ್ರೆ ಮಾಡುತ್ತಿದ್ದರು. ಕೌಸಲ್ಯಾದೇವಿಯ ಮುಖವು ಕಾಂತಿಗೊಂದಿತ್ತು. ಸುಮಿತ್ರಾದೇವಿಯ ಮುಖ ಮುಖದ ಕಾಂತಿ ತಗ್ಗಿತ್ತು. ದಶರಥರಾಯನ ಮುಖ ವಿವರ್ಣವಾಗಿತ್ತು. ಕೌಸಲ್ಯಾದೇವಿ ಸುಮಿತ್ರಾದೇವಿಯರ ಕಣ್ಣುಗಳಲ್ಲಿ ಕಂಬನಿ ಸುರಿಯುತ್ತಿತ್ತು. ಅಂತಃಪುರದ ಸ್ತ್ರೀಯರು ದಶರಥರಾಯನ ಮರಣವನ್ನು ತಿಳಿದು ಗೋಳಾಡತೊಡಗಿದರು. ಕೌಸಲ್ಯಾದೇವಿ ಸುಮಿತ್ರಾದೇವಿಯರು ಆ ಕೋಲಾಹಲ ಧ್ವನಿಗಳನ್ನು ಕೇಳಿ ನಿದ್ರೆಯಿಂದ ಎಚ್ಚೆತ್ತು ಕಣ್ಣು ತೆರೆದು ನೋಡಿದರು.
ಅದೇನು ಅದ್ಭುತವೆಂದು ದಶರಥರಾಯನನ್ನು ಮುಟ್ಟಿ ನೋಡಿ ಶರೀರ ತ್ಯಾಗ ಮಾಡಿದನೆಂದು ನಿಶ್ಚಯಿಸಿ ಅಕಟಕಟ ಎಂದು ಹಂಬಲಿಸಿ ಭೂಮಿಯ ಮೇಲೆ ಬಿದ್ದು ಹೊರಳಾಡತೊಡಗಿದರು. ಶರೀರವೆಲ್ಲವೂ ಧೂಳು ಮುಸುಕಿ ಅಂತರಿಕ್ಷ ಮಾರ್ಗದಿಂದ ಬಿದ್ದ ನಕ್ಷತ್ರಗಳಂತೆ ಅವರು ಕಾಂತಿಗೊಂದಿದರು. ಅದನ್ನು ಕಂಡು ಕೈಕೇಯಿ ಮೊದಲಾದ ರಾಜಸ್ತ್ರೀಯರೆಲ್ಲರೂ ರೋದನ ಮಾಡುತ್ತಾ ಶೋಕಾಗ್ನಿಯಿಂದ ಚೈತನ್ಯಗೊಂದಿದರು. ಈ ರೀತಿಯಲ್ಲಿ ರೋದನ ಮಾಡುತ್ತಿದ್ದ ಸ್ತ್ರೀಯರ ಕೋಲಾಹಲ ಧ್ವನಿಯಿಂದ ಆ ಅರಮನೆಯಲ್ಲಿ ಪ್ರತಿಧ್ವನಿಯು ಹುಟ್ಟಿ ಎಲ್ಲಿ ನೋಡಿದರೂ ದುಃಖ ಪಡುವ ಬಂಧು ಜನರಿಂದ ಇಟ್ಟಣಿಸಿ ನೋಡುವುದಕ್ಕೆ ಅಶಕ್ಯವಾಗಿತ್ತು. ಅಂತಃಪುರ ಸ್ತ್ರೀಯರು ಒಬ್ಬರನ್ನೊಬ್ಬರು ತಬ್ಬಿಕೊಂಡು ಅನಾಥರಂತೆ ಉರಸ್ತಾಡನ ಮಾಡಿಕೊಳ್ಳುತ್ತಾ, ಅಂದರೆ ಎದೆ ಬಡಿದುಕೊಳ್ಳುತ್ತಾ ಬಹಳವಾಗಿ ರೋಧಿಸುತ್ತಿದ್ದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.